ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Facilities, what opportunities can do. We decided Samarthanam should focus on creating opportunities. ಮೊದಲು ನಾವೇನು ಅನ್ಕೊಂಡ್ವಿ, ಪ್ರೊವೈಡಿಂಗ್ ಆಪರ್ಚುನಿಟೀಸ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಪ್ರೊವೈಡಿಂಗ್ ಆಪರ್ಚುನಿಟೀಸ್ ಅಲ್ಲ, we have to create opportunities. ಅವಕಾಶವನ್ನ ಕ್ರಿಯೇಟ್ ಮಾಡಬೇಕು, ಸೃಷ್ಟಿಸ್ಬೇಕು. ಕೊಡೋದ್ರ ಜೊತೆಗೆ ಅವಕಾಶ ಹೊಸ ಹೊಸ ಅನ್ವೇಷಣೆ ಮಾಡಬೇಕು, ಇನೋವೇಷನ್ಸ್, ಕ್ರಿಯೇಟಿವಿಟಿ. ಬೇಕಾದಷ್ಟು ಮಾಹಿತಿ ಇರಲ್ಲ, ಮಾಹಿತಿ ಕೊರತೆಯಿಂದ ಸಾಕಷ್ಟು ಫೆಸಿಲಿಟಿ ಸಿಗೋದಿಲ್ಲ. ಸೊ ನಮಗೆ ದೇವರ ದಯೆ, ನಮ್ಮ ಓದಿದಂಥ ಶಾಲೆ, ನಂತರ ಕಾಲೇಜ್, ನ್ಯಾಷನಲ್ ಕಾಲೇಜ್ ಇತ್ತು ಬೆಂಗಳೂರಲ್ಲಿ, ಬೆಂಗಳೂರು ಯೂನಿವರ್ಸಿಟಿಲಿ. ಸೊ ನಾನು ಯಾರು ಮೀಟ್ ಮಾಡ್ಬೇಕು ಅನ್ಕೊಳ್ತಿದ್ದೋ ಅವ್ರು ಮೀಟ್ ಮಾಡ್ಬಿಡ್ತಿದ್ದೆ. ವೈಸ್ ಚಾನ್ಸಲರ್ ಮೀಟ್ ಮಾಡೋಕೆ ತುಂಬಾ ಜನ ಹೆದರ್ಕೊಳ್ತಾರೆ. ನಾನು ಯಾವುದೇ ಹೆದರ್ತಿಲ್ಲ, ಯಾಕಂದ್ರೆ ನಮಗಿಂತ ನಮ್ಮಂತ ಸಮುದಾಯಕ್ಕೆ ಏನ್ ಹೆಲ್ಪ್ ಬೇಕಾದಾಗ we should not hesitate, we should just go and meet, ask them shamelessly, without any hesitation. That's what my friend Nagesh taught me. So in the last 28 years, February 26, Samarthanam completes 28. I was 26, 27 when Samarthanam was started. So
ಅವಕಾಶ ಸಿಕ್ಕಿದೆ. ಏನನ್ನಾಗ್ಲಿ ಇವತ್ತು ಒಂದು ಸಂಡೇ ಆದ್ರೂ ಪರವಾಗಿಲ್ಲ, ನಾವು ಈ ಕಾರ್ಯಕ್ರಮನ ಭಾಗವಹಿಸಬೇಕು. ಮುಖ್ಯವಾಗಿ ಮಹಾಂತೇಶ್ ಸರ್ನ ಮೀಟ್ ಮಾಡ್ಬೇಕಂತಾನೆ ಬಂದಿರೋದು, ಎದಕ್ಕೂ ಇಲ್ಲ. 2 ದಿನ ಹಿಂದೆ ಸಮರ್ಥನಂ ಟ್ರಸ್ಟ್ ವತಿಯಿಂದ ಒಬ್ರು ಬಂದು ನನಗೆ ಒಂದು ಲೆಟರ್ ಕೊಟ್ರು, ಒಂದು ಮ್ಯಾಗಝೀನ್ ಕೊಟ್ರು. ಅದ್ರ ಬಗ್ಗೆ ನಾನು ಸಾಕಷ್ಟು ಅದನ್ನು ಓದಿದೆ. ಏನಪ್ಪ ಏನ್ ಮಾಡ್ತಾ ಇದಾರೆ, ವೆಬ್ಸೈಟ್ ವಿಸಿಟ್ ಮಾಡ್ಬಿಟ್ಟು ನೋಡ್ಬಿಟ್ಟು ನನಗೆ ಸಂತೋಷವಾಯ್ತಂದ್ರೆ, ಒಬ್ಬ ವ್ಯಕ್ತಿ ಕನಸು ಏನು, ನಾನು ಒಂದು ಏನು ಮಾಡಬಲ್ಲೆ, ಒಂದು ಸಾವಿರಾರು ಜನಕ್ಕೆ ಒಂದು ಉದ್ಯೋಗ, ಅವ್ರಿಗೆ ನೆರವು ಎಲ್ಲ ಕೊಡ್ಬೇಕಂತಂದು ಮನಸ್ಸಲ್ಲಿ ಇಟ್ಕೊಂಡು ಇಡೀ ಜೀವನ ಅವರು ಅದನ್ನ ಒಂದು ಮುಖ್ಯ ಗೋಲ್ ಅಂತ ಇಟ್ಕೊಂಡು, ಗುರಿಯಿಂದ ಇಟ್ಕೊಂಡು ಅವರೊಂದು ಏನು 27 ವರ್ಷ 28 ವರ್ಷ ಅವರು ಶ್ರಮ ಪಟ್ಟಿದ್ದಾರೆ. ನಾವು ಅವರಿಗೆ ಎಷ್ಟು ಜೋರಾದ ಚಪ್ಪಾಳೆ ಹೊಡೆದ್ರು ಅದು ಸಾಲಲ್ಲ.
ಅಲ್ಲಿ ನಮಗೆ ಸಮರ್ಥಂನಲ್ಲಿ ಏನ್ ಗೊತ್ತಾ, ನನಗೆ PG ವ್ಯವಸ್ಥೆ ಆಗಿರ್ಬೋದು, ಹೋಗಿ ಬರುವಂತಹ ಆಟೋದ ವ್ಯವಸ್ಥೆ ಆಗಿರ್ಬೋದು, ನನಗೆ ಮಹಾಂತೇಶ್ ಮೌನೇಶ್ ಸರ್ ಅವರು ಬಹಳಷ್ಟು ಸಹಕಾರವನ್ನು ನೀಡಿದ್ರು. ಅದೇ ಹೈಯರ್ ಎಜುಕೇಶನ್ ಕೋಆರ್ಡಿನೇಟರ್ ಆಗಿರುವಂತ ನಮ್ಮ ballari ಸಮರ್ಥನ ರಾಮಾಂಜನೇಯ ಸರ್ ಸಹ ನನಗೆ ಏನೇ ಫೆಸಿಲಿಟಿ ಬೇಕಂದ್ರೂ ಸಹ ಕೊಟ್ಟರು. ಜೊತೆಗೆ ನನ್ನೊಂದು BEd complete ಆಯ್ತು. ನೆಕ್ಸ್ಟ್ ಏನ್ ಮಾಡ್ಬೇಕಂತ ಅಲ್ಲೊಂದು ಯಕ್ಷ ಪ್ರಶ್ನೆ ಇತ್ತು. ಆ ಮೌನೇಶ್ ಸರ್ ಒಂದು ಮಾತಾಡಿದ್ರು, ಮಹಾರುದ್ರ ನೀನ್ ಏನಾದ್ರೂ ಕೋಚಿಂಗ್ ಮಾಡ್ಬೇಕಂತ ನಿನ್ನಲ್ಲಿ ಇಷ್ಟ ಇದೆಯಾ? ಹಾ ಸರ್ ಮಾಡ್ತೀನಿ ಅಂದ್ರೆ. ನೀವು ಕೋಚಿಂಗ್ ಮಾಡ್ತೀನಿ ಅಂದ್ರೆ ಬೆಳಗಾವಿಗೆ ಹೋಗ್ಬೇಕಾಗುತ್ತೆ ನೋಡೋಣ ಸರ್, ಬಹಳ ದೂರ ಆಗುತ್ತೆ ಸರ್, ಅಲ್ಲಿ ಹೋದ್ರೆ ನನಗೆ ಅನುಕೂಲ ಆಗುತ್ತೆ ಇಲ್ಲ ಗೊತ್ತಾಗಲ್ಲ ಸರ್, ಹೆಂಗ್ ಮಾಡ್ಬೇಕು ಸರ್? ಅವರು ಎಷ್ಟು ನೀಟಾಗಿ ಹೇಳಿದ್ರು ಅಂದ್ರೆ, ನೋಡು ಮಹಾರುದ್ರ, ಇಲ್ಲಿರುವ ಸಮರ್ಥವನ್ನು ನಲ್ಲಿರುವಂತಹ ನಿನಗೆ ಹೆಂಗೆ ಶಿಕ್ಷಕರು ಅಲ್ಲಿಯೂ ಸಹ ಸಮರ್ಥನಲ್ಲಿರುವಂತಹ ಎಲ್ಲರೂ ನಮ್ಮವರೇ. ನಿನಗೆ ಏನಾಗಲ್ಲ, ಇಲ್ಲಿ ನಿನಗೆ ಯಾವ ರೀತಿಯಾಗಿ ನೀನು ಸೌಲಭ್ಯಗಳನ್ನು ಕೊಡ್ಕೊಂತಿದ್ದೋ ಅಲ್ಲಿಯೂ ಸಹ ನೀನು ಸೌಲಭ್ಯ ಕೊಡ್ತಾರೆ. ನೀನು ಯಾವುದೇ ಕಾರಣಕ್ಕೂ ಕುಟ್ಬೇಡ, ಅಲ್ಲಿ ಸಹ ನೀನು ಮುಂದಿಗೆ KAS ಅನ್ನು ಮುಗಿಸ್ಕೊಂಡು ಬಾ. ಅಲ್ಲಿ ನನಗೆ ಏನಾಯ್ತು ಅಂದ್ರೆ ಅಲ್ಲಿ ಓದಕ್ಕೆ ಅರುಣ್ ಸರ್ ಅವರ ಭೇಟಿ ಆಯ್ತು. ನಂತರ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ನಲ್ಲಿ ನಾನು ಪ್ರವೇಶಾತಿಯನ್ನು ಪಡ್ಕೊಂಡೆ. ಅಲ್ಲಿಯೂ ಸಹ 6 ತಿಂಗಳ ಕಾಲ ತರಬೇತಿಯನ್ನು ಪಡ್ಕೊಂಡು ನಂತರ ನಾನು ballari ಗೆ ಬಂದಂತಹ ಸಂದರ್ಭದಲ್ಲಿ ನನ್ನ ಟೀಚರ್ ಎಲಿಜಿಬಲ್ ಟೆಸ್ಟ್ ಒಂದು ಎಕ್ಸಾಮ್ ಇತ್ತು. ಅದರಲ್ಲಿಯೂ ಸಹ ನಾನು 99 ಅಂಕಗಳನ್ನು ಪಡ್ಕೊಂಡು ಎಲಿಜಿಬಲ್ ಅನ್ನು ಪಡ್ಕೊಂಡೆ.
ವಿದ್ಯಾರ್ಥಿಗಳಾಗಿ ಅದರಿಂದ ನಾವು ಉಪಯೋಗಗಳನ್ನು ಎಷ್ಟು ಪಡ್ಕೊಂಡಿದ್ದೇವೆ, ಎಷ್ಟು ಪಡ್ಕೊಂಡಿಲ್ಲ, ಇನ್ನೆಷ್ಟು ಪಡ್ಕೋಬೇಕು, ಈ ಎಲ್ಲಾ ವಿಷಯಗಳನ್ನ ಕೆಲವೊಬ್ರು ಒಂದೊಂದು ರೀತಿಯಲ್ಲಿ ಚರ್ಚೆ ಮಾಡಿದ್ರು. ಇವತ್ತು ವಿಶ್ವ ಅಂಗವಿಕಲರ ದಿನದ ಅಂಗವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಗುರು ಹಿರಿಯರಿಗೆ, ಕೇಂದ್ರ ಬಿಂದುಗಳಾದ ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರಗಳು. ನಾವು ಅಂಗವಿಕಲ ಅನ್ನುವಂತಹ ಪದವನ್ನ ಯಾಕೆ ಬಳಕೆ ಮಾಡಬೇಕು? ವೈಕಲ್ಯತೆ ಹೊಂದಿದಂತಹ ವ್ಯಕ್ತಿಯಲ್ಲಿ ಒಂದು ಅಂಗ ವೈಕಲ್ಯತೆಯನ್ನು ಕಂಡಿರಬಹುದು. ಅವರು ಮಾನಸಿಕವಾಗಿ ವಿಕಲರಲ್ಲ, ಅವರು ಮಾನಸಿಕವಾಗಿ ಸಮರ್ಥರು. ಅದಕ್ಕಾಗಿ ಅಂಗವಿಕಲರ ಅನ್ನುವ ಪದವನ್ನು ಬಳಕೆ ಮಾಡುವುದರ ಬದಲಾಗಿ ಅವರು ಒಂದು ವಿಶೇಷ ಶಕ್ತಿಯನ್ನು ಉಳ್ಳಂತವರು. ಅದಕ್ಕಾಗಿ ಅವರನ್ನ ವಿಶೇಷ ವಿಕಲಚೇತನರು ಅನ್ನುವ ಬದಲಾಗಿ ವಿಶೇಷ ಚೇತನರು ಅನ್ನುವಂತಹ ಒಂದು ಪದದಿಂದ ಅವರನ್ನ ಕರೆದ್ರೆ ಬಹಳ ಸೂಕ್ತ ಆಗುತ್ತೆ. ಅವ್ರು ಯಾರು ಯಾವುದಕ್ಕೂ ಕಡಿಮೆ ಇಲ್ಲ. ಹಂಗಾಗಿ ಅವರನ್ನ ವಿಶೇಷ ಚೇತನ ಅಂತೇಳಿ ಕರಿಬೇಕನ್ನೋದು ನನ್ನ ಅನಿಸಿಕೆ. ಇವತ್ತು ಸಮರ್ಥನಂ ಸಂಸ್ಥೆ ಎಷ್ಟೋ ಜನರ ಅಂಗವಿಕಲರ ಬಾಳಿಗೆ ನಂದಾದೀಪವಾಗಿದೆ. ಸಾವಿರಾರು ಜನ ಅಂಗವಿಕಲರಿಗೆ ಇವತ್ತು ಫೀಸನ್ನು ಕಟ್ಟುವ ಮುಖಾಂತರ, ಅವರಿಗೆ ಪ್ರೋತ್ಸಾಹ ಕೊಡುವ ಮುಖಾಂತರ, ಅವರಿಗೆ ಬೆನ್ನೆಲುಬಾಗಿ ಸ್ಫೂರ್ತಿದಾಯಕವಾಗಿ ಇವತ್ತು ಅಂಗವಿಕಲರನ್ನ ಹುರಿದುಂಬಿಸಿ ಅವರನ್ನು ಬೆಳೆಸ್ತಾ ಇದೆ. ಆ ನಿಟ್ಟಿನಲ್ಲಿ ರಾಮಾಂಜನಿ ಸರ್ ಇರ್ಬೋದು, Mounesh sir, Mahantesh sir, SC bank ಅವರು, ಇವರೆಲ್ಲರೂ ಕೂಡ ತುಂಬಾ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಪ್ರತಿಯೊಬ್ಬ ವಿಶೇಷ ಚೇತನರು ಕೂಡ ಚಿರಋಣಿಯಾಗಿ, ಅಭಾರಿಯಾಗಿ ಅವರು ಕೊಟ್ಟಂತಹ ಒಂದು ಹಣಕಾಸಿನ ಸಹಾಯಕ್ಕೆ ಪ್ರತ್ಯುಪಕಾರವಾಗಿ ನಾವೇನಾದ್ರೂ ಸಾಧನೆಯನ್ನು ಸಾಧಿಸಿ ನಮ್ಮ ಕೈಲಾದಷ್ಟು ಸಹಾಯವನ್ನು ನಾವು ಕೂಡ ಸಮರ್ಥನ ಸಂಸ್ಥೆಗೆ ಮಾಡಿ ಎಲ್ಲರೂ ಒಂದು ಹೆಸರನ್ನು ಮಾಡೋಣ. ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಸಂಸ್ಥೆಯಲ್ಲಿ ನಾನು Ballari ಯಲ್ಲಿ 5 ವರ್ಷಗಳಿಂದ ವ್ಯಾಸಂಗವನ್ನ ಮಾಡ್ತಾ ಇದ್ದೀನಿ. ನಾನು 2019ರಲ್ಲಿ 82% ಮುಖಾಂತರ ಶ್ರೀ ಮಾಣಿಪ್ರಭು ಅಂಧ ಮಕ್ಕಳ ವಸತಿ ಪಾಠಶಾಲೆ ರಾಯಚೂರಿನಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿದೆ. SSLC complete ಆಯಿತು. ಅದಾದ ನಂತರ ನನಗೆ ತುಂಬ ಪೇರೆಂಟ್ಸ್ ಸಪೋರ್ಟ್ ಇರಲಿಲ್ಲ. ನನ್ನ ಫ್ರೆಂಡ್ ಸರ್ಕಲ್ಗೆಲ್ಲ ಕೇಳಿದಾಗ ಆಕ್ಚುಲಿ ನಮ್ಮ ಸ್ಕೂಲಲ್ಲಿ ಏನ್ ಅನ್ಕೊಂಡಿದ್ರು ಅಂದ್ರೆ, ಇವ್ನು ಮುಂದೆ ಓದ್ತಾನೆ ಇಲ್ಲ ಅಂತ ಅನ್ಕೊಂಡಿದ್ರು. ಆದ್ರೆ ಈಗ ಅವರೆಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ನನಗೆ. ಯಾಕಂದ್ರೆ ಇಂಥ ಸಮರ್ಥನ ಸಂಸ್ಥೆಯಲ್ಲಿ ನಾನು ಓದ್ತಾ ಇದ್ದೀನಿ ಅನ್ನೋದು ನನ್ಗೆ ಹೆಮ್ಮೆ ಇದೆ. ಹಾಗೆ ಮಹಾಂತೇಶ್ ಸರ್ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ನೋಡ್ತಾ ಇರ್ತೀನಿ. ಅವರು ಆಡುವಂತ ಮಾತುಗಳಾಗಿರ್ಬೋದು, ಅದೆಲ್ಲ ಕೂಡ ನಮಗೆ ಬಹಳ ಇನ್ಸ್ಪಿರೇಷನ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಮಹಾಂತೇಶ್ ಸರ್ ಕನಸೇನಿದೆ, ಸಮರ್ಥನ ಅಂಗವಿಕಲರ ಸಂಸ್ಥೆ ಎಲ್ಲಿ ನಾವು ಓದಿರುವಂತ ನಾವೆಲ್ಲರೂ ಮತ್ತೊಬ್ಬರಿಗೆ ದಾರಿದೀಪವಾಗಿ, ನಾವೆಲ್ಲರೂ ದೇಶದ ಸತ್ಪ್ರಜೆಯಾಗಿ, ಟ್ಯಾಕ್ಸ್ ದಾರರಾಗಿ ಹೊರಹೊಮ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಂಸ್ಥೆ ಇದೆ ಅಂತ ನನಗೊಬ್ರು ಪರಿಚಯ ಮಾಡಿಕೊಟ್ರು. ಈ ಸಮರ್ಥನಂ ಬರೋಕ್ಕೂ ಮುಂಚೆನೆ ಏನಪ್ಪ ನನ್ಗೆ ಯಾರು ಪರಿಚಯ ಇಲ್ಲ, ಏನಿಲ್ಲ, ಹೆಂಗೋ ಏನೋ ಮುಂದೆ ಪರಿಚಯ ಆಗ್ತಾರೋ ಇಲ್ಲ ಅನ್ನೋ ಒಂದು ಭಯದಿಂದ ನಾನಿದ್ದೆ. ಸೊ ಒಂದು ದಿನ ಅಡ್ಮಿಷನ್ ಆದ್ಮೇಲೆ ಗೊತ್ತಾಯ್ತು. 2 ದಿನ ಕಳೀತು. ಎಲ್ರು ನನ್ನ ರಿಲೇಷನ್ ಅಲ್ಲಿ ಯಾವ ರೀತಿ ಅಣ್ಣ ತಮ್ಮ ಫ್ರೆಂಡ್ಸ್ ಯಾವ ರೀತಿ ಇರ್ತಾರೋ ಅದೇ ರೀತಿ ಇಲ್ಲಿ ಬಂದ್ಮೇಲೆನೆ ಗೊತ್ತಾಗಿದ್ದು. ಸಮರ್ಥನಂ ಸಂಸ್ಥೆ ನಾವು ಓದಕ್ಕೆ ತುಂಬಾ ರೀತಿಲಿ ಹೆಲ್ಪ್ ಮಾಡಿದೆ. ಕಾಲೇಜ್ಗೆ ಹೋಗಕ್ಕಾಗಿರ್ಬೋದು, ಬರಕ್ಕಾಗಿರ್ಬೋದು, ಆಟೋ ವ್ಯವಸ್ಥೆ ಇದೆ, ಊಟ, ವಸತಿ, ಆಮೇಲೆ ಓದಕ್ ಬೇಕಾಗಂತ ಬುಕ್ಸ್, ಪೆನ್ ಎಲ್ಲಾ ರೀತಿಲಿ ಸಹಾಯವನ್ನು ಮಾಡತಕ್ಕಂತ ಈ ಸಮರ್ಥನಂ ಸಂಸ್ಥೆ ಮತ್ತು SCB ಸಂಸ್ಥೆಯವರಿಗೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಈ ಸಂಸ್ಥೆ ನಮಗೆ ಒಂದು ಸಂಬಂಧ ಎಷ್ಟೋ ಅಂಗವಿಕಲರಿಗೆ ದಾರಿದೀಪ ಆಗಿದೆ ಅಂತ ಹೇಳ್ತಾ ನಾನು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.